Audio Jungle. Audio Jungle.
ಇರುತ್ತವೆ. ಅಪ್ಪು ಆಸರೆ ನಿರಾಶ್ರಿತರಿಗಾಗಿ ಅನ್ನ ದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
ದಿನಾಂಕ ಹದಿಮೂರು ಮತ್ತು ಹದಿನಾಲ್ಕು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರಂದು ಬಳ್ಳಾರಿ ಜಿಲ್ಲಾ ಸಂಡೂರು ಪಟ್ಟಣದ ಕುಡತಿನಿ, ತೋರಣಗಲ್ಲು, ಬನ್ನಟ್ಟಿ, ಕೃಷ್ಣನಗರ ಗ್ರಾಮದಲ್ಲಿ ಶಾಸಕಿ ಅನ್ನಪೂರ್ಣ ತುಕಾರಾಂ ವಿವಿಧ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿದರು. ಕುಡತಿನಿ ಪಟ್ಟಣದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ doctor B R Ambedkar metric ಪೂರ್ವ ಬಾಲಕಿಯರ ವಸತಿ ನಿಲಯ, ಸಂಡೂರು ವಿಧಾನಸಭಾ ಕ್ಷೇತ್ರದಲ್ಲಿ ಪಿಡಬ್ಲ್ಯೂಡಿ ಇಲಾಖೆ ವತಿಯಿಂದ ಲಿಂಗಸೂರು, ಕುಡತಿನಿ ಆಯ್ದ ಭಾಗಗಳಲ್ಲಿ ರಸ್ತೆ ಅಭಿವೃದ್ಧಿಪಡಿಸುವುದು, ಕುಡತಿನಿ ಪಟ್ಟಣದಲ್ಲಿ ಮತ್ತು ಕುರಿಕೊಪ್ಪ ಪುರಸಭೆ ವ್ಯಾಪ್ತಿಯ ತೋರಣಗಲ್ಲು ಆರ್ಎಸ್ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ, ತೋರಣಗಲ್ಲು ಗ್ರಾಮದಲ್ಲಿ ಜೆಎಸ್ಡಬ್ಲ್ಯೂ ಸಿಎಸ್ಆರ್ ಯೋಜನೆಯಡಿಯಲ್ಲಿ ಸಾರ್ವಜನಿಕ ಶೌಚಾಲಯ ನಿರ್ಮಾಣ ಕಾಮಗಾರಿ, ಕೆಆರ್ಆರ್ಡಿಬಿ ಯೋಜನೆಯಡಿಯಲ್ಲಿ ಪರಿಶಿಷ್ಟ ಜಾತಿ ಮತ್ತು ಮೆಟ್ರಿಕ್ ಪೂರ್ವ ಬಾಲಕರ ವಸತಿ ನಿಲಯ ಕಟ್ಟಡ ನಿರ್ಮಾಣ ಕಾಮಗಾರಿ, ತೋರಣಗಲ್ಲು ಆರ್ಎಸ್ ಗ್ರಾಮದಲ್ಲಿ ಜೆಎಸ್ಡಬ್ಲ್ಯೂ ಸಿಎಸ್ಆರ್ ಯೋಜನೆಯಡಿಯಲ್ಲಿ ಬಸವೇಶ್ವರ ಪ್ರೌಢಶಾಲೆಯಲ್ಲಿ ಶೌಚಾಲಯ ನಿರ್ಮಾಣ ಕಾಮಗಾರಿ ಸೇರಿದಂತೆ ಬನ್ನೆಟ್ಟಿ ಗಂಗ್ಲಾಪುರ ರಸ್ತೆಯಲ್ಲಿ ಬಸ್ ತಂಗುದಾಣ ನಿರ್ಮಾಣ, ಸಂಡೂರು ಪಟ್ಟಣದ ಕೃಷ್ಣನಗರ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎಂಟು ಕೊಠಡಿಗಳ ನಿರ್ಮಾಣ, ಸಂಡೂರು ಪಟ್ಟಣದಲ್ಲಿ ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆ ವತಿಯಿಂದ ಕನಕ ಭವನ ಕಟ್ಟಡ ನಿರ್ಮಾಣ, ಕೆಕೆಆರ್ಡಿಬಿ ಯೋಜನೆ ಅಡಿಯಲ್ಲಿ ಪರಿಶಿಷ್ಟ ಜಾತಿ ಸರ್ಕಾರಿ ಮೆಟ್ರಿಕ್ ಪೂರ್ವ ಬಾಲಕಿಯರ ವಿದ್ಯಾರ್ಥಿ ವಸತಿ ನಿಲಯ, ಸಂಡೂರು ತಾಲೂಕಿನ ಧರ್ಮಾಪುರ ಗ್ರಾಮದಿಂದ ಎಸ್ ಹುಲ್ಕುಂಟೆ ಕೆರೆಗೆ ಏತ ನೀರಾವರಿ ಯೋಜನೆ ಅಡಿಯಲ್ಲಿ ನೀರು ತುಂಬಿಸುವ ಕಾಮಗಾರಿ ಪೂಜೆ ಕಾರ್ಯಕ್ರಮ ಸೇರಿದಂತೆ ವಿವಿಧ ಕಾಮಗಾರಿಗಳಿಗೆ ಚಾಲನೆ ನೀಡಿದರು. ನಂತರ ಬಸವೇಶ್ವರ ಪ್ರೌಢಶಾಲೆಯ ಭೇಟಿ ನೀಡಿದ ಶಾಸಕರು ಮಕ್ಕಳೊಂದಿಗೆ ಸಂವಾದ ನಡೆಸಿದರು.
ಕುಟುಂಬಕ್ಕೆ ಆಧಾರ ಸ್ತಂಭ ಆಗ್ಬೇಕಂತೇಳಿ ಎಷ್ಟು ಜನಕ್ಕೆ ಆಸೆ ಐತಿ? ಕೈ ಎತ್ತಿರಿ, ಕೈ ಎತ್ತಿರಿ ಎಲ್ಲ. ಎಷ್ಟು ಜನಕ್ಕೆ ಆಸೆ ಐತಿ? ನಾನು ನನ್ನ ಕುಟುಂಬಕ್ಕೆ ಆಧಾರ ಸ್ತಂಭವಾಗಬೇಕು, ನಮ್ಮ ಕುಟುಂಬದವ್ರನ್ನ ಎಲ್ಲರನ್ನೂ ಚೆನ್ನಾಗಿ ನೋಡ್ಕೋಬೇಕು, ನಮ್ಮ ದೇಶಕ್ಕೆ ನಾನು ಉತ್ತಮ ಪ್ರಜೆ ಆಗಬೇಕು ಅಂತೇಳಿ ಎಷ್ಟು ಜನಕ್ಕೆ ಆಸೆ ಐತಪ್ಪ? ಮತ್ತು ಇಷ್ಟೆಲ್ಲ ಆಸೆಗಳು ಇಟ್ಕೊಂಡು ನೀವು ಯಾಕೆ ಓದೋದ್ರಲ್ಲಿ ಹಿಂದೆ ಉಳಿತಾ ಇದ್ದೀರಿ? ಅಂದರೆ ನಿಮ್ಮ ಟೀಚರ್ಸ್ ಇಲ್ಲ ಇಲ್ಲಿ? ಧೈರ್ಯವಾಗಿ ಹೇಳ್ಬೇಕು, ಟೀಚರ್ಸ್ ಸರಿಯಾಗಿ ಪಾಠ ಮಾಡ್ತಾ ಇಲ್ವಾ? ನಿಮಗೆ ಏನು ಓದಕ್ಕೆ ಬುಕ್ಸ್ ಸಿಗ್ತಾ ಇಲ್ವಾ? ಶೂ ಸಿಗ್ತಾ ಇಲ್ಲ? ಬಟ್ಟೆ ಸಿಗ್ತಾ ಇಲ್ಲ? ಉತ್ತಮ, ಒಂದು ನಿಮಿಷ, ಉತ್ತಮವಾದ ವಾತಾವರಣ ನಮಗಿಲ್ಲ ಅಂತ ಯಾರಾದರೂ ಹೇಳಿ. ಇಷ್ಟೆಲ್ಲ ಇದ್ದು ನಿಮ್ಗೆ ಓದಕ್ಕೇನು ನಿಮಗೆ?
ಇವತ್ತು ಬರೀ ಒಂದು ಹೂ ಮಾರಿದ ಹುಡುಗಿ ಬೆಳಿಗ್ಗೆ ಹೂ ಕಟ್ಟಿ ಮನೆ ಮನೆಗೆ ಹೂ ಕೊಟ್ಟು ಹುಡುಗಿ ಇವತ್ತು ರ್ಯಾಂಕ್ ಬರ್ತಾಳೆ. ಅದಕ್ಕಿಂತ ಕಷ್ಟಕರವಾದ ಜೀವನ ನಿಮ್ಗೈತಾ? ಎಷ್ಟೋ ಮಕ್ಕಳು ತಂದೆ ತಾಯಿನ ಕಳ್ಕೊಂಡು ಬೇರೆಯವರು ಒಂದು ಆಶ್ರಯದಲ್ಲಿ ಬದುಕಿ ಇವತ್ತು ರ್ಯಾಂಕ್ ತಗೊಂತಾರೆ. ಅಂಥ ಕಷ್ಟ ಏನಾದರೂ ಐತಾ? ತಂದೆ ತಾಯಿ ನಿಮಗೋಸ್ಕರ ಎಲ್ಲೋ ಕೂಲಿ ಮಾಡಿ ನಿಮ್ಮ ಭವಿಷ್ಯ ಉಜ್ವಲ ಆಗ್ಬೇಕಂತ ಅವ್ರು ಕಷ್ಟಪಡ್ತಾ ಇದ್ದಾರೆ. ಅವ್ರ ಕಷ್ಟ ಯಾಕೆ ನಿಮಗೆ ಕಾಣಿಸ್ತಾ ಇಲ್ಲ? ನೀವು ವಾಪಸ್ ಏನು ಕೊಡ್ತಾ ಇದ್ರಿ ತಂದೆ ತಾಯಿಗೆ? ಏನು ಕೊಡ್ತಾ ಇದ್ರಿ? ಬರೇ ಮೊಬೈಲ್ ನೋಡಿದೆ, ಶಾಲೆಗೆ ಬಂದು ಇಲ್ಲಿ ಟೀಚರ್ಸ್ನ ಟೀಸ್ ಮಾಡಿದೆ, ಹುಡುಗಿಯರನ್ನ ಟೀಸ್ ಮಾಡಿದೆ, ಇದಾ ನಿಮ್ಮ ಜೀವನ? ನಮ್ಮ ಎಂ ಪಿ ಸರ್ ಇವಾಗ ತುಕಾರಾಮ್ ಸರ್ ಇದ್ದಾರಲ್ಲ, ಅವ್ರೇನು ದೊಡ್ಡ ಶ್ರೀಮಂತರ ಮಕ್ಕಳ ಅವರು? ನಿಮ್ಮ ಥರನೇ ಅವರು ಕೂಡ ಒಬ್ಬ ಬಡವನ ಮಗ. ಶಾಲೆಗೆ ಚಪ್ಪಲಿ ಇಲ್ದಂಗೆ ಎಂಟನೇ ತರಗತಿವರೆಗೂ ಚ ಶಾ ಕಾಲಿಗೆ ಚಪ್ಪಲಿ ಇಲ್ದಂಗೆ ಓದ್ಯಾರ ಅವ್ರು, ಗೊತ್ತಾಯ್ತಾ ನಿಮಗೆ? ಕಾಲೇಜ್ಗೆ ಹೋಗ್ಬೇಕಾದ್ರೆ ಅವ್ರಿಗೊಂದು ಜೊತೆ ಚಪ್ಪಲಿ ಇಲ್ಲ, ಹವಾಯಿ ಚಪ್ಪಲಿ ಹಾಕ್ಕೊಂಡು ಹೋಗ್ಯಾರ ಅವರು. ಇವತ್ತು ಅವ್ರು ಯಾವ ಮಟ್ಟಕ್ಕೆ ಹೋಗ್ಯಾರ ಅವರು? ಒಬ್ಬ ನಾಯಕನಾಗಿ ಇವತ್ತು ರಾಷ್ಟ್ರ ಮಟ್ಟಕ್ಕೆ ಹೋಗ್ಯಾರ. ನಮ್ಮ ಬಳ್ಳಾರಿ ಜಿಲ್ಲೆಗೆ ಎಂ ಪಿ ಆಗ್ಯಾರ. ಆ ಥರದ ಕನಸುಗಳು ನಿಮಗಿರ್ಬೇಕಲ್ಲ. ಈಗೇನಪ್ಪ ನಿಮ್ಮ ಕನಸುಗಳು? ಎಸ್ ಎಲ್ ಸಿ ಫಾ ಪಾಸ್ ಆಗಬೇಕು, ಇಲ್ಲ ಜಿಂದಾಲಾಗ ಯಾವ್ದಾನ ಒಂದು ಸಣ್ಣ ಒಂದು ಕೆಲಸ ತಗೋಬೇಕು, ಲಾರಿ ಡ್ರೈವರ್ ಆಗ್ಬೇಕು, ಕ್ಲೀನರ್ ಆಗ್ಬೇಕು, ಯಾವುದಾದ್ರೂ ಒಂದು ಸಣ್ಣ ಪುಟ್ಟ ಕೆಲಸದಾಗ ನಮ್ಮ ಜೀವನ ಮುಗಿಸ್ಬಿಡ್ಬೇಕು. ಇಷ್ಟೇನಾ ನಿಮ್ಮ ಕನಸುಗಳು? ಕನಸು ಕಾಣೋದಕ್ಕೆ ಏನಾದರೂ ನಿಮ್ಗೆ ಯಾರಾದರೂ ಫೀಸ್ ಕೇಳ್ತಾರಾ? ಹಾಂ, ನೀವು ಕನಸು ಕಾಣ್ತೀರಲ್ಲ, ಅದಕ್ಕೆ ಯಾರಾದರೂ ಫೀಸ್ ಕೊಡಪ್ಪ, ನೀನು ಇಷ್ಟು ದೊಡ್ಡ ಕನಸು ಕಾಣ್ತೀಯ ಅಂತ ಹೇಳ್ತಾರಾ? ಬರೀ ಕನಸು ಕಾಣೋದಷ್ಟೇ ಅಲ್ಲ, ಆ ಕನಸಿನಡೆಗೆ ನೀವು ಎಷ್ಟು ಶ್ರಮ ಪಟ್ಟು ಮುಂದೆ ಹೋಗ್ತಾ ಇದ್ದೀರ ಅನ್ನೋದು ಮುಖ್ಯ ಆಗ್ತದೆ, ಹೌದಾ? ಶ್ರಮ ಪಡಬೇಕು, ದಿನನಿತ್ಯ ಅವತ್ತಿನ ಹೋಮ್ವರ್ಕ್ ಅವತ್ತೇ ಮಾಡಬೇಕು. ನಿಮ್ಗೇನಾದರೂ ಪಾಠ ಅರ್ಥ ಆಗಿಲ್ಲ ಅಂದರೆ ಒಂದು ಸಲ ಅಲ್ಲ ಎರಡು ಸಲ ಟೀಚರ್ನ ಕೇಳಬೇಕು.
ಸಂಡೂರು ಪಟ್ಟಣದಲ್ಲಿ ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆ ವತಿಯಿಂದ ಕನಕ ಭವನದ ಕಟ್ಟಡ ನಿರ್ಮಾಣ ಭೂಮಿ ಪೂಜೆ ನೆರವೇರಿಸಿದರು.
ರಾಜಯೋಗದ ದಿನ. ಈ ದಿವಸ ನಾವು ಹಾಲುಮತ ಸಮಾಜದವರು ಬಹಳ ಅದೃಷ್ಟವಂತರು ಅಂತ ಈ ವೇದಿಕೆ ಮೇಲೆ ನಾನು ಹೇಳಕ್ ಇಷ್ಟಪಡ್ತೇನೆ. ಸಮಾಜ ದೊಡ್ಡದಾಗಿದೆ, ಇದನ್ನ ಗಡ ಪ್ರೋಸೆಸ್ ಮಾಡಿ ಮುಂದೆ ನೀವು ಉದ್ಘಾಟನೆ ಮಾಡ್ರಿ ಅಂತಂತೇಳಿ ನಮ್ಮ ಸಮಾಜಕ್ಕೆ ಇಬ್ಬರು ವಾಡ ಮಾಜಿ ಅಧ್ಯಕ್ಷರುಗಳು ರೋಷನ್ ಜಮೀರ್ ಆಗಿರ್ಬೋದು, ಬೈ ಆಗಿರ್ಬೋದು, ನಮ್ಮ ಜತ್ರಿಗಿ ಮಾಬ್ಲೇಶ್ ಅವರು ಬಹಳ ಸಹಕಾರ ಸಹಕಾರ ಮಾಡಿರ್ತಾರೆ.
ನಾವು ನಿಮ್ಮ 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 ನಿಮಗೆ ವಯಸ್ಸಿಗೆ ನಾನು ಚಿಕ್ಕವನು ಆದ್ರೂ ನಮ್ಮ ಮಾತಿಗೆ ಬೆಲೆ ಕೊಟ್ಟು ಎಲ್ಲರೂ ಎಲ್ಲರೂ ಯಾರು ಅವರಿವರು ಅನ್ನೋದು ಎಲ್ಲರೂ ಬಂದಿರಿ, ಎಲ್ಲ ಊರ್ಲಿಂದ ಬಂದಿರಿ. ಎಲ್ಲರಿಗೂ ತಮಗೂ ಆದರದ ಸ್ವಾಗತ ಮತ್ತು ಸಾಷ್ಟಾಂಗ ನಮಸ್ಕಾರಗಳು.
ನಾನು ನಾಲ್ಕು ನಾಲ್ಕೂವರೆ ಕೋಟಿಗೆ ಸಮ ಮಾಡ್ತಂತೆ ಎಲ್ಲದು ಕೂಡ. ಮೂರು ಕೋಟಿ ಸಮುದಾಯ ಭವನ ಮಾಡ್ತೀನಿ, ಐವತ್ತು ಲಕ್ಷ ರೂಪಾಯಿದಲ್ಲಿ ಡಿಜಿಟಲ್ ಲೈಬ್ರರಿ ಮಾಡ್ತೀನಿ, ಎಲ್ಲ ಕಂಪ್ಲೀಟ್ ಆಗಿ ಅಲ್ಲೆಲ್ಲರೂ ಕೂಡ. ಮಕ್ಕಳಿಗೆ ಕೆ ಎಸ್ I S ಅಣ್ಣ ಕೋಚಿಂಗ್ ಕೊಡ್ತಕ್ಕಂಥದ್ದು. ಹಿಂಗ್ ನೋಡ್ರಿ, ಹಿಂಗ್ ಆಫೀಸರ್ ಬರ್ತಾರೆ, ಅವ್ರಿಗೆ ಏನಂದಿದ್ರೆ ಮನೆಗಳೊಳಗೆ ಓದಕ್ ಆಗಲ್ಲ ಅಣ್ಣ. ಇಲ್ಲಿ ಸಮುದಾಯ ಭವನದಾಗ ಬಂದು ನಿಂತ್ಕೊಂಡು ಅವ್ರು ಓದ್ಬೋದು. ಮೇಲೆ ಒಂದು ರೂಮ್ ಕಾಣಿಸಿ ಸದ್ಯ ಸದ್ಯ ಸತ್ಯಪಣ ನಾವು ಮಾಡಿದ್ರೆ ನಮ್ಮ ಜನ್ಮ ಸಾರ್ಥಕ ಆಗತ್ತೆ. ಮಕ್ಕಳು ವಿದ್ಯಾವಂತರಾದ್ರೆ ಮುಂದಿನ ದಿನಗಳಲ್ಲಿ ಇಲ್ಲಿ ಅಂಬೇಡ್ಕರ್ ಬಂದ ಕೂಡ ಮರಿಸ್ವಾಮಿ ನಾನು ಹೇಳಿದ್ದೆ, ಅದಕ್ಕಿನ್ನ ಕಾರ್ಯಪ್ರವೃತ್ತರಾಗಿಲ್ಲ. ದಯಮಾಡಿ ಮಾಡಿ. ಒಬ್ಬ ಒಬ್ಬ ವಿದ್ಯಾವಂತ ಇದು ದೇಶದ ಸರ್ವಾಂಗೀಣ. ಇವತ್ತು ನೋಡ್ರಿ, ಒಬ್ಬ ಸಿದ್ದರಾಮಯ್ಯರು ಲಾ ಓದಿ ಇವತ್ತು ಮುಖ್ಯಮಂತ್ರಿ ಆಗಿರೋದಕ್ಕೆ ಎಷ್ಟು ಜನ, ಆರೂವರೆ ಕೋಟಿ ಜನ ಇವತ್ತಿನ ದಿನ ಇಡೀ ಜನಕ್ಕೆ ನೆನೆಸ್ತಾ ಇದ್ದಾರೆ. ಇವತ್ತು ರಾಷ್ಟ್ರ ನಾಯಕರಿಗೆ ಕೂಡ ಇವತ್ತು ಕರೆದು ಮಾತಾಡುವಂತ ವ್ಯವಸ್ಥೆ ಆಗಿದೆ. ಈ ನಿಟ್ಟಿನಲ್ಲಿ ಒಳ್ಳೆ ಆರೋಗ್ಯ ಕೂಡ ಕಾಪಾಡಬೇಕು. ಮೊನ್ನೆ ಅನ್ನಪೂರ್ಣವರು ಕೂಡ ಮಾತಾಡಿದ್ದಾರೆ ಆ ವಿಧಾನಸಭೆಯಲ್ಲಿ.
ಸಂಡೂರು ಪಟ್ಟಣದಲ್ಲಿ doctor B R Ambedkar metric ಪೂರ್ವ ಬಾಲಕಿಯರ ವಿದ್ಯಾರ್ಥಿ ನಿಲಯ ನೂತನ ಕಟ್ಟಡ ಉದ್ಘಾಟನೆ ಮಾಡಿದ ಸಂಸದರಾದ ಇ ತುಕಾರಾಂ ಅವರು ಮತ್ತು ಶಾಸಕಿ ಅನ್ನಪೂರ್ಣ ತುಕಾರಾಂ ಇವರು ಭವಿಷ್ಯದಲ್ಲಿ ಭಾರತವನ್ನು ಬೆಳಗುವ ನಿಲಯಾರ್ಥಿ ಕಣ್ಮಣಿಗಳಿಗೆ ಶುಭ ಹಾರೈಸಿದರು. ಶಾಸಕಿ ಅನ್ನಪೂರ್ಣ ತುಕಾರಾಂ ಇವರು ಕುರುಕುಪ್ಪ ಪುರಸಭೆ ವ್ಯಾಪ್ತಿಯ ತೋರಣಗಲ್ಲು ಆರ್ಎಸ್ನಲ್ಲಿ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಮಾಡಿ ಮಾತನಾಡಿದರು.
ಯೋಜನೆಯನ್ನು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಇಡೀ ಎಲ್ಲ ಬ ಬಡವರ ಬದುಕಿನಲ್ಲಿ ನೆಮ್ಮದಿಯನ್ನು ತುಂಬಬೇಕು ಮತ್ತು ಅವರು ಯಾವುದೇ ಕಾರಣಕ್ಕೂ ಕೂಡ ಹಸಿವಿನಿಂದ ಬಳಲಬಾರ್ದು ಅಂತಕ್ಕಂಥ ಯೋಜನೆಯನ್ನು ಇವತ್ತು ನಮ್ಮ ಎಲ್ಲ ಕುರ ಕುಪ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ನಮ್ಮೆಲ್ಲ ನಾಯಕರು ಕೂಡ ಒಟ್ಟಾಗಿ ಈ ಒಂದು ಇಂದಿರಾ ಕ್ಯಾಂಟೀನ್ ಒಂದು ಪ್ರಾರಂಭೋತ್ಸವಕ್ಕೆ ಬಂದಿದ್ದಾರೆ. ಅವ್ರದ್ದು ಕೂಡ ಸಾಕಷ್ಟು ಶ್ರಮ ಇದೆ.
ಯಾಕಂದ್ರೆ ಇಲ್ಲಿ ಫ್ಯಾಕ್ಟ್ರಿ ಅದಕ್ಕೋಸ್ಕರ ಈ ನಮ್ಮ ಇಂದಿರಾ ಕ್ಯಾಂಟೀನ್ ಇಲ್ಲಿ ಬಂದಿದ್ದಕ್ಕೋಸ್ಕರ ನಮಗೆ ಬಹಳ ಸಂತೋಷ ಆಗ್ತದೆ. ಯಾಕಂದ್ರೆ ಹತ್ತು ರೂಪಾಯಿ ಕೊಟ್ರೆ ಇಲ್ಲಿ ತಿಂಡಿ ಊಟ ಎಲ್ಲ ಸಿಗ್ತದೆ. ಅದನ್ನ ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥ ಮಾನ್ಯ ಶಾಸಕರನ್ನ ನಾವು ಎಷ್ಟು ಅವ್ರನ್ನ ನಾವು ಗೌರವಪೂರ್ವಕವಾಗಿ ಎಷ್ಟು ನಾವು ಶ್ಲಾಘನೆ ಮಾಡಿದ್ರು ಕೂಡ ಸಾಲದು. ಯಾಕಂದ್ರೆ ಎಲ್ಲಾ ಪುರಸಭೆಯಲ್ಲೂ ಕೂಡ ಆಗ್ಯಾವ, ನಮ್ಮ ಕುರೆಕುಪ್ಪ ಪುರಸಭೆಯಲ್ಲಿ ಆಗಿದ್ದಿಲ್ಲ. ಆ ಅಧ್ಯಕ್ಷರು ಹಾಗೂ ನಮ್ಮ ಪುರಸಭೆಯ ಉಪಾಧ್ಯಕ್ಷರು, ಸರ್ವ ಸದಸ್ಯರು ನಾವು ಒಟ್ಟುಗೂಡಿ ಮಾನ್ಯ ಸಂಸದರನ್ನ ಹಾಗೂ ಶಾಸಕರಾಗಿರ್ತಕ್ಕಂಥ ಅನ್ನಪೂರ್ಣ ಮೇಡಮ್ನವ್ರನ್ನ ನಾವೆಲ್ಲರೂ ಕೇಳ್ಕೊಂಡಾಗ ಇನ್ನೂ ಒಂದು ಹದಿನೈದು ದಿನದೊಳಗೆ ನಿಮ್ಮ ಕಾರ್ಯಕ್ರಮವನ್ನು ನಾವು ನಾವೇ ಬಂದು ನೆರವೇರಿಸ್ಕೊಡ್ತೀವಿ, ಅದನ್ನ ಬಡವರಿಗೆ ಅರ್ಪಿಸೋಣ ಎಲ್ಲರೂ ಸೇರಂದಾಗ ನಾವೆಲ್ಲರೂ ಸಂತೋಷದಿಂದ ಇವತ್ತೆಲ್ಲ ಇಲ್ಲೇನು ಬಂದು ಸೇರಿವಲ್ಲ, ಇದು ಸರ್ಕಾರದ ಕಾರ್ಯಕ್ರಮ, ಮಾನ್ಯ ಶಾಸಕರ ಕಾರ್ಯಕ್ರಮ ಇದು. ಅದಕ್ಕೆ ನಾವೆಲ್ಲರೂ ಬಂದು ಅವರಿಗೆ ನಾವು ಒತ್ತು ಕೊಟ್ಟು ಅವರಿಗೆ ಕೈ ಬಲಪಡಿಸ್ತಕ್ಕಂಥ ಕೆಲಸ ನಾವೆಲ್ಲರೂ ಸೇರಿ ಪಕ್ಷಾತೀತವಾಗಿ ಮಾಡ್ತೇವೆ. ಅದಕ್ಕೆ ಮೇಡಮ್ನವರು ಕೂಡ ಯಾವತ್ತೂ ಕೂಡ, ಯಾಕಂದ್ರೆ ನಾನು ಇಲ್ಲಿ ಸಾರ್ವಜನಿಕವಾಗಿ ಮಾತು ಒಂದು ಮಾತು ಹೇಳಲೇಬೇಕು, ಯಾವತ್ತೂ ಕೂಡ ಅಯ್ಯಮ್ಮ ಗೆದ್ದ ಮೇಲೆ ಆ ಪಕ್ಷ ಈ ಪಕ್ಷ ಅಂತ ಯಾವತ್ತೂ ಕೂಡ ಮಾಡಿಲ್ಲ. ಎಲ್ಲರನ್ನೂ ಕೂಡ ತನ್ನ ಮಕ್ಕಳಂತೆ ಹತ್ರ ಕರ್ಕೊಂಡು ಎಲ್ಲರಿಗೂ ಕೂಡ ಯಾರ್ಯಾರಿಗೆ ಏನೇನು ಸವಲತ್ತು ಕೊಡ್ಬೇಕು ಅವನ್ನೆಲ್ಲ ಕೊಟ್ಕೊಂತ ಬಂದಾರ. ಅದಕ್ಕೆ ನಾವು ಪುರಸಭೆ ವತಿಯಿಂದ ಅವರಿಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ, ನನಗೆ ಯಾಕಂದ್ರೆ ಮಾತನಾಡಲು ಸಮಯ ಇಲ್ಲ, ಮೇಡಮ್ನವರು ಅವರೊಬ್ಬರೇ ಮಾತಾಡ್ಬೇಕಾಯ್ತು, ನನಗೆ ಒಂದೆರಡು ಮಾತಾಡಕ ಮಾನ್ಯ ಶಾಸಕರು ಅನುಕೂಲ ಮಾಡಿಕೊಟ್ಟಿದ್ದಕ್ಕೆ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತುಗಳಿಗೆ ವಿರಾಮ ಕೊಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.